ಮಾಡು.
ಹಾಯ್.
ನೀವು ಮಾಡ್ತೀನಿ, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಫ್ರೈಡೆ, ಶುಕ್ರವಾರ. ಸೊ ಇವತ್ತು ನಾನು morning routine ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಕೂರಿಸ್ಬೇಡ, ಇಳಿಸು.
ಇಳಿ ಇಳಿ ಇಳಿ.
ಸೊ ಇವತ್ತು ನಾನು ನಿಮ್ಮ ಜೊತೆ morning routine ವಿಡಿಯೋನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಂಟ್ರೊಡಕ್ಷನ್ ಮಾಡಿರಲಿಲ್ಲ, ಸೊ ಈಗ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನೇನು ಮಾಡಿದೆ ಅಂತ ಹೋಗಿ ನೋಡ್ಕೊಂಡು ಬನ್ನಿ.
ಎತ್ಕೋತೀನಿ.
ಪ್ರತಿದಿನ morning ನನ್ನ ರುಟೀನ್ ಇದೇ ಆಗಿರುತ್ತೆ.
ಇಳಿಸ್ಕ ನೋಡಿ.
ಆ್ಯಂಡ್ ಒಂದು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ, GRB puliyogare ಹೇಗೆ ಮಾಡೋದು ಅಂತ ಹೋಗಿ ನೋಡ್ಕೊಂಡು ಬನ್ನಿ. ಆ್ಯಂಡ್ ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರೋವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೀವೇ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ.
ಅದು ಬೇಡ.
ಹೋಗಿ ನೋಡ್ಕೊಂಡು. ಸೊ ಗಾಯ್ಸ್, ಈಗ 6:50 ಆಗಿದೆ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ತಿಂಡಿಗೆ ಆ ಕಡೆ ರೈಸ್ ಮಾಡೋಕೆ ಇಟ್ಟಿದ್ದೀನಿ, ಆ ಕಡೆ ಸಾಂಬಾರು ಆಗ್ತಾಯಿದೆ. ಫಸ್ಟ್ ಎಲ್ಲ ಅಡುಗೆ ಮಾಡ್ಕೊಂಡು ಆಮೇಲೆ ಕ್ಲೀನ್ ಮಾಡೋಣ ಅಂತ, ವಾರ ಅಲ್ವಾ, ಸೊ ಅದಕ್ಕೆ. ಆ್ಯಂಡ್ ಇವತ್ತು ಬೇಗ ಆಗುತ್ತೆ ಅಂದ್ಕೊಂಡು ನಾನಿಲ್ಲಿ GRB puliyogare try ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು, ನಾವು ಯಾವತ್ತೂ ಟ್ರೈ ಮಾಡಿಲ್ಲ. ಇಷ್ಟು ದಿನ MTR Iyengar ಇದನ್ನು ಯೂಸ್ ಮಾಡ್ತಿದ್ದಿದ್ದು, ಈಗ ಇವತ್ತು ಇದನ್ನು ಯೂಸ್ ಮಾಡ್ತೀನಿ. ಬೇಗ ಬೇಗ ತಿಂಡಿ ಮಾಡೋಣ. ಈಗ ಎದ್ದಿರೋದ್ರಿಂದ ನಾನು ನಿಮಗೆ ಗೊತ್ತು, ನಾನು ಕಾಫಿ ಟೀ ಹಾಲು ಏನು ಕುಡಿಯಲ್ಲ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇತ್ತೀಚಿನ ನನ್ನ ದಿನದಲ್ಲಿ ಒಂದು ರುಟೀನ್ ಟ್ರೈ ಮಾಡಿದ್ದೀನಿ, ಅದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ತೋರಿಸ್ತೀನಿ. ಗಾಯ್ಸ್, ಏನಂದರೆ ರಾತ್ರಿ ನಾನು ಇವೆರಡು ನೆನೆ ಹಾಕಿಟ್ಟಿರ್ತೀನಿ. ಸೊ ಏನಂದರೆ ಇದು ನಿಮಗೆ ಗೊತ್ತು, ಒಣ ದ್ರಾಕ್ಷಿ ನೆನೆ ಹಾಕಿರ್ತೀನಿ. ಮತ್ತು ಬೇರೆ ಲೋಟದಲ್ಲಿ ಕಾಮ್ ಕಸ್ತೂರಿ ಬೀಜ ಅಂತಾರೆ ಇದನ್ನು, ತುಂಬ ಒಳ್ಳೆಯದು. ಸೊ ಇದನ್ನು morning ನಾನು ಕುಡಿತೀನಿ. ಇದರಿಂದ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ. ಬೇಕಂದರೆ ಕೇಳಿ ನೀವು, ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಓಕೆ, ಸಖತ್ ಇಷ್ಟ ಇದು ನನಗೆ. ಇದಂತೂ ತುಂಬ ಸ್ವೀಟ್ ಆಗಿದೆ. ನಾನು ಆಗಲೇ ಹೇಳಿದೆ ಇವತ್ತು ಪುಳಿಯೋಗರೆ ಟ್ರೈ ಮಾಡ್ತಾಯಿದ್ದೀನಿ ಅಂತ. ಇದು 10 ರುಪೀಸು. ಆ್ಯಂಡ್ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ತಾಯಿಲ್ಲ, because ಎಲ್ಲ ಇವರು ಯೂಸ್ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಸಾಲ್ಟ್ ಆಗಿರ್ಬೋದು, ಪೆಪ್ಪರ್ ಆಗಿರ್ಬೋದು, ಆ್ಯಂಡ್ ಉಪ್ಪಾಗಿ ಖಾರದ ಪುಡಿ ಆಗಿರ್ಬೋದು, ಪ್ರತಿಯೊಂದು ಇವ್ರು ಆ್ಯಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ಏನು ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಇದು ಅಂದರೆ ಪುಳಿಯೋಗರೆ ಪೌಡರ್. ಫ್ಲೇವರ್ಗೆ ಒಂದು 4 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಹುಣಸೆಹಣ್ಣು ಹುಳಿ ನೆನೆ ಹಾಕಿಟ್ಟಿದ್ದೀನಿ ನೋಡಿ. ಬನ್ನಿ, ಇವಾಗ ಹೇಗೆ ಮಾಡೋದು ಅಂತ ಬೇಗ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ, ಯಾಕೆಂದರೆ ಟೈಮ್ ಇಲ್ಲ, ಇವತ್ತು ಪೂಜೆ ಮಾಡಬೇಕು. ಸೊ ಹಾಗಾಗಿ ಫ್ರೆಂಡ್ಸ್, ಫಸ್ಟ್ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಆಯಿಲ್ ಹಾಕ್ತಿದ್ದೀನಿ. ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕಿ. ಫ್ರೆಂಡ್ಸ್, ಫ್ಲೇವರ್ಗಿರಲಿ ಅಂತ ನಾನಿಲ್ಲಿ ಸಾಸಿವೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ, ಕಾದೇ ಇಲ್ಲ, ಸೊ ಹಾಕ್ತೆ. It's okay, low ಫ್ಲೇಮಲ್ಲಿ ಇಟ್ಟಿದ್ದೀನಲ್ವ ಅದಕ್ಕೆ, ಬಟ್ ಈಗ ಆಗ್ತಾ ಇದೆ. ಗಾಯ್ಸ್ ನೋಡಿ, ನಾನು ಸ್ವಲ್ಪ ಹೈ ಫ್ಲೇಮ್ ಕೊಟ್ಟೆ, ಸೀದೆ ಹೋಯಿತು. ಸೊ ಈಗ ನಾನಿಲ್ಲಿ ಹುಣಸೆ ಹುಳಿ ತಗೋತಾ ಇದ್ದೀನಿ, ಇಷ್ಟು ಹಾಕಿ ಈಗ ಹೈ ಫ್ಲೇಮ್ ಇಡಿ. ಚೆನ್ನಾಗಿ ಇವಾಗ ಇದು ಕುದಿಬೇಕು ಗಾಯ್ಸ್. ಫ್ರೆಂಡ್ಸ್, ಪೌಡರ್ ಬಂದು ಈ ರೀತಿ ಇದೆ. ಎಸ್, ಅವ್ರು ಹೇಳ್ದಂಗೆ ಖಾರ ಇದೆ. ಖಾರ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡೋಣ, ಓಕೆನಾ ಫ್ರೆಂಡ್ಸ್? ಹುಣಸೆಹಣ್ಣು ಹುಳಿ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು GRB puliyogare powder ಹಾಕ್ತೀನಿ. ಸೊ ಪೌಡರ್ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ಟೇಸ್ಟ್ ನೋಡ್ಕೊಳ್ಳಿ ನೀವು, ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ, ಯಾವ್ದು ಕಡಿಮೆ ಇದೆ ಅಂತ ನೋಡಿ ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ಹೊತ್ತು ಕುದೀಲಿ, ಓಕೆನಾ? ಸ್ವಲ್ಪ ಹೊತ್ತು ಕುದಿದು ಸಣ್ಣ ಸ್ವಲ್ಪ ಆಗಬೇಕು ಗಾಯ್ಸ್. ಕಲರ್ ಮಾತ್ರ ಕ್ಯೂಟಾಗಿದೆ, ನಿಮಗೆ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ ನೋಡಿ. ಆ್ಯಂಡ್ ಇಷ್ಟೇ GRB puliyogare recipe. Rice ಹಾಕಿ ಕಲ್ಸ್ಕೊಂಡು ತಿನ್ನೋದು. ಓಕೆ ಗಾಯ್ಸ್, ಆ ಗ್ಯಾಪಲ್ಲಿ ನಮ್ಮನೆ ಬಂಗಾರ ಎದ್ದಿದೆ, ಬಿಸ್ಕೆಟ್ ತಿಂತಾ ಇದೆ, ಬಿಸ್ಕೆಟು ಹಾಲು. ಆಯ್ ಮಾಡು, ಆಯ್ ಮಾಡು ಮನೆ, ಮಮ್ಮ ಎದ್ದೆ ಅಂತ ಬಂದು 7 ಗಂಟೆ ಇವಾಗ ಗಾಯ್ಸ್. ಆಯ್ ಮಾಡ್ತೀನಿ. ಹ್ಞೂ, ಅಲ್ಲಿಂದ ಎದ್ದು ಬಂದ. ಪಾಪ ಕೊಡು, ಪಪ್ಪಿ ಕೊಡು. ಗಾಯ್ಸ್, ನನ್ನ ಕೇಳೋದಾದ್ರೆ ನಾನು ಟೇಸ್ಟ್ ನೋಡಿದೆ, ಉಪ್ಪು ಖಾರ ಎಲ್ಲ ಏನೂ ಹಾಕಕ್ಕೆ ಹೋಗ್ಬೇಡಿ, because ಎಲ್ಲ ಹಾಕಿದ್ದಾರೆ. ಇದೊಂದು ಸ್ವಲ್ಪ ಸಣ್ಣ ಆಗಬೇಕು, ಓಕೆನಾ? ಅಂದರೆ ಸ್ವಲ್ಪ ಆಗಬೇಕು, ಹುಣಸೆ ಹುಳಿ ಎಲ್ಲ ತೆಗ್ದು, ಬಟ್ ತುಂಬ ಟೇಸ್ಟಿಯಾಗಿದೆ. ಟ್ರೈ ಮಾಡಿ ಗಾಯ್ಸ್, ತುಂಬ ಚೆನ್ನಾಗಿರುತ್ತೆ. ಓಕೆ ಗಾಯ್ಸ್, ಇದ್ರ ಮಧ್ಯೆ ನನ್ನ ರುಟೀನ್ ಹೇಗಿರುತ್ತೆ ಅಂದರೆ, ಸೊ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಟಿಫನ್ ಎಲ್ಲ ಮಾಡಿ, ಸೊ ಆಮೇಲೆ ನಾನು ಇಲ್ಲೇನು ಮಾಡ್ತೀನಿ ಅಂದರೆ ಒಂದು ಸ್ಪೂನ್ ಹಾಕಿ ಕಡಲೆ ಹಸಿಟ್ಟು ಫೇಸ್ ಕಚ್ಕೊಂಡು ಬಿಟ್ಕೊಂಡು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಮನೆ ಕೆಲಸ ಎಲ್ಲ ಮಾಡ್ತೀನಿ. ಅಷ್ಟೊತ್ತಿಗೆ ಇದು ಒಣಗಿ ಡ್ರೈ ಆಗುತ್ತೆ. ಸೊ ಆಮೇಲೆ ಇದನ್ನು ಸ್ನಾನ ಮಾಡೋಕೆ ಹೋದಾಗ ವಾಶ್ ಮಾಡೋದು. ಈಗ ಇದನ್ನು ನನ್ನ ಫೇಸ್ಗೆ ಅಪ್ಲೈ ಮಾಡ್ತೀನಿ. ನಾನು ಇವತ್ತು ನನ್ನ morning routine ಶೇರ್ ಮಾಡ್ತಿರೋದ್ರಿಂದ ಏನೇನು ಮಾಡ್ತೀನಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಓಕೆ ಗಾಯ್ಸ್, ನಾನು ಆಗಲೇ ಹೇಳ್ದಂಗೆ ಇದು ಕಡಿಮೆ ಆಗುತ್ತೆ ಅಂತ ಹೇಳಿದ್ದೆ. ಸೊ ಈಗ ಆಗಲೇ ಆಲ್ರೆಡಿ ಆಗಿದೆ ನೋಡಿ, ಸಾಕೀಗ ಇದನ್ನು ಇನ್ನೂ ಕುದಿಸೋ ಅವಶ್ಯಕತೆ ಇಲ್ಲ. ಈಗ ನಾನು ಇದನ್ನು ಆಫ್ ಮಾಡ್ತೀನಿ, ಸ್ವಲ್ಪ ಆಗಿದೆ.
ಬೊಂಬಾಟ್ ಪುಳಿಯೋಗರೆ ರೆಸಿಪಿ ರೆಡಿ. ಈ ಕಡೆ ರೈಸ್ ರೆಡಿ. ಇವಾಗ ಇದೆಲ್ಲ ತೆಗ್ದು ಗ್ಯಾಸ್ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋದು, ಆಮೇಲೆ ಸ್ನಾನ ಮಾಡೋದು. ಓಕೆ ಗಾಯ್ಸ್, ನೋಡಿ ಈಗ ಫುಲ್ಲು ಅಪ್ಲೈ ಮಾಡಿದ್ದೀನಿ. ಈಗ ಅದೆಲ್ಲ ತೆಗ್ದು ಗ್ಯಾಸ್ ಒರೆಸಿ, ಶೆಲ್ಫ್ ಒರೆಸಿ, ಹೋಗಿ ಪಾತ್ರೆ ತೊಳ್ಕೊಂಡು ಬಂದು ನೆಲ ಒರೆಸಿ ಸ್ನಾನ ಮಾಡೋಕೆ ಹೋಗೋದು ಅಷ್ಟೇ, ಸಿಂಪಲ್. ಫ್ರೆಂಡ್ಸ್, ಈಗ ನಾನು ಯಾವಾಗಲೂ ಅಷ್ಟೇ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ 4 ಡೇಸು ಈ ರೀತಿ ಗ್ಯಾಸಿಗೆ ಸೋಪ್ ಹಚ್ಕೊಂಡು ಈ ರೀತಿ ಒರೆಸ್ತೀನಿ. ಎಣ್ಣೆ ಜಿಡ್ಡು ಏನಾದರೂ ಇದ್ದರೆ ಹೋಗುತ್ತೆ. ಏನಪ್ಪ? ಹಾಂ ಪಿಚ್ಚು ಹೊಡಿಯೋಣ ಹೊಡಿಯೋಣ ಸುಮ್ಮನೆ. ಗೈಸ್ ನೋಡಿ, ನಾನು ಆಗಲೇ ಹೇಳ್ದಂಗೆ ಪಾತ್ರೆ ಎಲ್ಲ ತೊಳ್ಕೊಂಬಂದಿದ್ದೀನಿ. ಸೊ ಇಷ್ಟಿದೆ, ಈಗ ಎಲ್ಲ ದಬ ಹಾಕಿ ಎಲ್ಲ ನೀಟಾಗಿ ಒರೆಸಿ ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಫುಲ್ಲು ಶೆಲ್ಫೆಲ್ಲ ಕ್ಲೀನ್ ಆಯಿತು, ಗ್ಯಾಸೆಲ್ಲ ನೀಟಾಗಿ ಒರೆಸಾಯಿತು. ಸೊ ಮೇಲೆಲ್ಲ ಒರೆಸ್ಬಿಡ್ತೀನಿ ನಾನು ಶುಕ್ರವಾರ, ಶನಿವಾರ, ಸೋಮವಾರ, ಮಂಗಳವಾರ ಈ 3 ಡೇಸ್ ಈ ಶೆಲ್ಫು ಈ ಶೆಲ್ಫು ಎಲ್ಲ ನೀಟಾಗಿ ವಾಶ್ ಮಾಡ್ತೀನಿ. ಆ್ಯಂಡ್ ನಮಗೆ ಕುಡಿಯೋಕ್ಕೆ ಇದೊಂದು ಕೊಡ್ಕೊಂಡು ಇಟ್ಕೋತೀನಿ ಅಷ್ಟೇ. ಆ್ಯಂಡ್ ಇದೊಂದು ಚೊಂಬು ನೀರು ತೊಗೊಂಬಂದು ಇಡ್ತೀನಿ ಅಷ್ಟೇ. ಹೇಗಿದೆ? ಸೊ ಗೈಸ್, ಇಷ್ಟು ನನ್ನ ಕಿಚನ್ ಕ್ಲೀನಿಂಗ್. ಈಗ ಇದೆಲ್ಲ ಫುಲ್ಲು ಒರೆಸಿ ಕಸ ಗುಡಿಸಿ ಒರೆಸ್ಬೇಕು. ಸೊ ಇಷ್ಟೇ guys. Guys, welcome back. So ಇವಾಗ ಟೈಮ್ ಬಂದು 9 ಗಂಟೆ. ಸೊ ಈಗ ಸ್ನಾನ ಆಯಿತು, ಇಷ್ಟೋ ತನಕ ಕೆಲಸನೇ ಆಯಿತು. ಸಾರಿ, 9 ಗಂಟೆ ಅಲ್ಲ, 9:15, 9:14 ಆಗಿದೆ. ನಂದು ಸ್ನಾನ ಆಯಿತು, ಅಲ್ಲಿ ನಮ್ಮ ಪುಟಾಣಿದು ಸ್ನಾನ ಆಗಿದೆ. ಸೊ ಮನೆಯೆಲ್ಲ ಫುಲ್ಲು ಕ್ಲೀನ್ ಕೂಡ ಆಯಿತು. ಈಗ ಜಸ್ಟ್ ಪೂಜೆ ಮಾಡಬೇಕಷ್ಟೆ. ಬನ್ನಿ ಪೂಜೆ ಮಾಡೋಣ. ನೋಡಿ, ನನ್ನ ಇವತ್ತು ಹೊಸ್ಲಿನ ರಂಗೋಲಿ ಹೀಗಿದೆ. ನಾನು ಆಗಲೇ ಹೇಳ್ದಂಗೆ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್. ಆ್ಯಂಡ್ ನೋಡಿ, ವೆದರ್ ಇನ್ನು ಬೆಳಗಿನ ಜಾವ ಅಲ್ವಾ, ಇದು ಸ್ವಲ್ಪ ಟೈಮ್ 5 ನಿಮಿಷ ಮುಂದೆ ಇದೆ. ಈಗ 9:15. ಫ್ರೆಂಡ್ಸ್, ಇದು ನಾನೇ ಹಾಕಿ ಬೆಳೆಸಿರೋ ಅಂತಹ ಗಿಡ. ಓ, ಇಷ್ಟುದ್ದ ಆಗಿದೆಯಾ ಇಷ್ಟು ಬೇಗ ಅಂತ ಅನ್ಕೋಬೇಡಿ, ಬೇರೆಯವ್ರ ಮನೆಯಿಂದ ಇಸ್ಕೊಂಬಂದು ನೆಟ್ಟಿರೋ ಅಂಥದ್ದು. ಆಲ್ರೆಡಿ ತುಂಬ ಅಂದರೆ ತುಂಬಾ ಹೂವು ಬಿಟ್ಟಿದೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಪೂಜೆ ಈ ಹೂವಿನಿಂದನೇ ಆಗ್ತಾಯಿದೆ. ನಂಗೆ ತುಂಬ ಖುಷಿ ಆಗ್ತದೆ, ನಿಜವಾಗ್ಲೂ ಸಖತ್ ಸಖತ್ ಖುಷಿ ಆಗ್ತಿದೆ. ನನಗೆ ಹೂವಿನ ಗಿಡ ಹೂವು ಬೆಳೆಸೋದಂದರೆ ನಿಜವಾಗ್ಲೂ ಪರ್ಸ್ನಲಿ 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 ಸಖತ್ ಸಖತ್ ಇಷ್ಟ ಗೈಸ್. ಹಸ್ರು ಒಟ್ಟು ಗ್ರೀನರಿ ಅಂದರೆ ಇಷ್ಟ. ಫ್ರೆಂಡ್ಸ್, ದೇವ್ರ ಸಾಮಾನು ದೇವ್ರ ರೂಮೆಲ್ಲ ತೊಳೆದೆ ನೋಡಿ. ಇವಾಗ ತೊಳೆದು ನೀಟಾಗಿ ಎಲ್ಲ ಹೂವು ಮುಡ್ಸಿದ್ದೀನಿ, ಹೂವು ಎಲ್ಲ ಕಿತ್ಕೊಂಬಂದು. ಫ್ರೆಂಡ್ಸ್, ಇವಾಗೆಲ್ಲ ಅರೇಂಜ್ ಮಾಡಾಯಿತು. ಇವಾಗ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಬೇಕಷ್ಟೆ
ಅತ್ತೆ.
ಅಷ್ಟೇ.
ಇದು ಅದಾರು.
ಹ್ಞೂ ಫ್ರೆಂಡ್ಸ್, ನಮ್ಮನೆ ಮಹಾಲಕ್ಷ್ಮಿಯವ್ರು ನೋಡಿ ಸ್ನಾನ ಮಾಡ್ಕೊಂಡು ಕುಂಕುಮ ಅರ್ಶಿನ ಎಲ್ಲ ಎಷ್ಟು ಕ್ಯೂಟಾಗಿ ಹಚ್ಕೊಂಡಿದ್ದಾರೆ. ಚಿನ್ನಿ ಆಯ್ ಮಾಡು.
ಹಿಂಗೆ.
ಹೆಂಗೆ?
ಇದು.
ಹಾಯ್ ಮಾಡು, ಮುತ್ತು ಕೊಡು.
ಇದು ಇದು.
ಸೂಪರ್ ಸೂಪರ್ ಕ್ಯೂಟ್, ಸಖತ್ತಾಗಿ ಕಾಣ್ತಿದ್ಯಾ, ವೆರಿ ಬ್ಯೂಟಿಫುಲ್. ಬಾ. ಓ ನೋಡಿ, ಅಲ್ಲೋಗಿ ನೋಡ್ಕೊಳ್ಳೋದು ಹೆಂಗೆ ಕಾಣ್ತಿದ್ದೀನಿ ಅಂತ. ಚಿನ್ನಿ ಬಾ ಮಗ್ನೆ, ವೆರಿ ಬ್ಯೂಟಿಫುಲ್, ಸೂಪರ್. ಚಿನ್ನ ನೋಡಿಲಿ, ಬೇಬಿ ತಿರುಗಿಲಿ. ಬನ್ನಿ ಇವಾಗ ಪೂಜೆ ಮಾಡೋಣ, ಓಕೆನಾ? ಎಲ್ಲ ರೆಡಿ ಆಯಿತು, ಎಲ್ಲ ಸಿದ್ಧತೆ ಆಗಿದೆ.
ಅದಲ್ಲ.
ನೋಡಿ ನೋಡಿ, ಇದು baby, baby bond, baby bond ನೋಡಿ, ಬೇಬಿ ಬಾಂಡ್.
ಇದು ಅಲ್ಲ, ಇಂದು.
ಹಾಂ.
ಇದು.
ಹಂಗ?
ಇದು.
ಹೆಂಗೈತೆ?
ಏನು ಈ ಓಡಿ ಇದು.
ಗಾಯ್ಸ್, ಈಗ ದೀಪ ಹಚ್ತಾ ಇದ್ದೀನಿ. ಸೊ ರೆಡಿ ಆಯ್ತು, ಇವಾಗ ಪೂಜೆ ಮಾಡೋದಷ್ಟೆ. ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ, ಇವಾಗ ಪೂಜೆ ಮಾಡ್ತಿದ್ದೀನಿ. ನಿಮ್ಮ ಮನಸ್ಸಲ್ಲಿ ಏನಿದ್ರು ನೀವು ಅಲ್ಲೇ ದೇವರ ಹತ್ರ ಕೇಳ್ಕೊಳ್ಳಿ ಅಲ್ಲಿಂದನೇ, ಓಕೆನಾ? ನಿಮಗೂ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಇಲ್ಲಿ ದೇವ್ರ ಹತ್ರ ಬೇಡ್ಕೊತೀನಿ.
ಬ ಇತ್ತ.
ನಮ್ಮನೆ ಮಹಾಲಕ್ಷ್ಮಿಯವರು ಪೂಜೆ ಮಾಡ್ತಾ ಇದ್ದಾರೆ, ದೇವ್ರ ಹತ್ರ ಆಶೀರ್ವಾದ ಕೂಡ ತಗೋತಾರೆ. <laughs> ನೋಡಿ, ನಮ್ಮ ಬೇಬಿಗೆ ದೇವ್ರ ಮೇಲೆ ಭಕ್ತಿ. ಗಾಯ್ಸ್, ಏನಂದರೆ ಪೂಜೆ ಎಲ್ಲ ಆದಮೇಲೆ ನಾನು ಇದೇನಪ್ಪ ಅಂದರೆ ಹನುಮಾನ್ ಚಾಲೀಸ, ಹನುಮಾನ್ ಚಾಲೀಸ ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ನಾನು ಓದ್ತೀನಿ.
ಇದು.
ಸೊ ಯಾ, ಈಗ ಓದ್ಬಿಟ್ಟು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಗುಂಡು, ಏನು ಬೇಕು?
ಊಟ.
ಊಟ ಬೇಕಾ ನಿಂಗೆ? ನಮ್ಮ ಬೇಬಿ ಊಟ ಮಾಡೋಕ್ಕೆ ರೆಡಿ. ಸೊ ಇವೆರಡು ನಾನು ತೋರಿಸಿದ್ನಲ್ಲ, ನಾನು ಸ್ವಲ್ಪ ತಿಂದು, ನಮ್ಮ ಹಸ್ಬೆಂಡ್ಗೆ ಒಂದು ಸ್ವಲ್ಪ ಇಟ್ಟಿದ್ದೀನಿ, ಅವ್ರು ಬಂದು ತಿಂತಾರೆ. ಗಾಯ್ಸ್, ನಾನು ನಿಮಗೆ ಹೇಳ್ದಂಗೆ ಬೆಳಗ್ಗೆ ಇವತ್ತು ನಮ್ಮ ಫ್ರೆಂಡ್ಸ್, ನಾನು ಬೆಳಗ್ಗೆ ಮಾಡಿದ್ದಂತಹ ಪುಳಿಯೋಗರೆ ರೆಸಿಪಿ ಆ್ಯಂಡ್ ಈಗ ರೈಸ್ ಇಬ್ಬರು ಊಟ ಮಾಡೋದು. ಹೊಟ್ಟೆ ಹಸಿತಾ ಇದೆ. ಟೈಮ್ ಬಂದು 10 ಗಂಟೆ ಆಗಿದೆ. ನೀರೆಲ್ಲ ತುಂಬಿದೆ, ಮತ್ತು ನಾನು ಬಿಚ್ಚಿದ್ದಂತಹ ಬಟ್ಟೆ ಇತ್ತಲ್ಲ, ಸೊ ಅದು ಒಗ್ದಾಕ್ತೆ. ಈಗ ಎಲ್ಲ ಕೆಲಸ ಫಿನಿಶ್ ಆಗಿದೆ, ಈಗ ತಿನ್ನೋದಷ್ಟೇ ಬಾಕಿ. ನಡಿ, ಆ ಕಡೆ ಕೂತ್ಕ ಕೂತ್ಕ. ಸೊ ಬನ್ನಿ ಗಾಯ್ಸ್, ಎಲ್ಲರೂ ಟಿಫನ್ ಮಾಡೋಣ.
ಚೀತಾ.
ರೆಡಿನಾ ತಿನ್ನಕ್ಕೆ? ತಿನ್ಸ್ತೀನಿ ಬಿಡು, ನಾನು ತಿನ್ಸ್ತೀನಿ. ಕೈ ತೆಗಿ, ಕೈ ತೆಗಿ ಚಿನ್ನಿ, ನೀನು ಕೈ ಮಾಡ್ಕೊಬೇಡ, ಕೈ ತೆಗಿ. ಪಾಪ ನೋಡಂತ ನೀನು ಕೈ ತೆಗಿ, ಪಾಪ ಕೊಡ್ತೀನಿ.
ಅನ್ನ.
ಹಾಂ, ಅನ್ನ ತಿಂದು ಹೇಳ್ತಿ ಹೇಗಿದೆ ಅಂತ, ತಿಂದು ಹೇಳ್ಬೇಕು ಹೆಂಗೈತೆ ಅಂತ.
ಅನ್ನ.
ಹಾಂ, ಕೈ ತೆಗಿ, ನಾನು ತಿನ್ನಿಸ್ತೀನಿ. ಹಾಂ ಮಾಡು. ಹೆಂಗೈತೆ? ಸೂಪರಾ? ಹೇಳು ಹೆಂಗಿದೆ?
ಪಾಪ.
ಪಾಪ ಕೊಡೋಣ. ತಿಂಡಿ ಹೆಂಗಿತ್ತು?
ಬೇಡ.
ಖಾರ ಆಗಿದೆ ಗೈಸ್, ಅದಕ್ಕೆ ಅವಳು ಬೇಡ ಅಂತಿದ್ದಾಳೆ ಗೈಸ್. ನೋಡಿ ಹೇಗಿದೆ ಪುಳಿಯೋಗರೆ ರೆಸಿಪಿ. ಕೈ ತೆಗಿ. ಈಗ ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊಂಡು ತಿಂದು. ಏನಪ್ಪ?
ಪಾಪ.
ಹ್ಞೂ, ಹಾಕ್ಕೊಡ್ತೀನಿ. ಟಿಫನ್ ಮಾಡಿ ಆಮೇಲೆ ಸಿಗ್ತೀವಿ, ಬಾಯ್.
ಅಮ್ಮ.
ಇದು ಇವರು ನಮ್ಮ ಪಾಪುಗೆ ಫ್ರೆಂಡು, ಇಲ್ಲೇ ನಮ್ಮ ಮನೆ ಹತ್ರ ಇದ್ದಾರೆ. ಸೊ ಪಾಪು ಜೊತೆ ಆಟ ಆಡೋಕ್ಕೆ ಬರ್ತಾರೆ. ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಬರ್ತಾರೆ, ಆಮೇಲೆ ಸ್ಕೂಲಿಗೆ ಹೋಗ್ತಾರೆ ಅಲ್ವಾ? ಸೊ ಗೈಸ್, ಹೋಗಿ ನೋಡ್ಕೊಂಡು ಬಂದ್ರೆ ಹೇಗಿತ್ತು? ಸೊ ಇದು ನನ್ನ ಸಿಂಪಲ್ ಮಾರ್ನಿಂಗ್ ರೂಟೀನ್. ಇವಾಗ ಟೈಮ್ ಬಂದು 11 ಗಂಟೆ. 11 ಗಂಟೆವರೆಗೂ ನನ್ನ ರೂಟೀನ್ ಇದೇ ಇರುತ್ತೆ. ಸೊ ನಿನ್ನ ಹೆಸರೇನು?
ನನ್ನ ಹೆಸರು ನಿಕ್ಷಿತಾ.
ನಿಕ್ಷಿತನಾ? ಸೊ ಏನು ತಿಂದೆ ಬೆಳಗ್ಗೆ ತಿಂಡಿ?
ಪಲಾವ್.
ಪಲಾವ. ಏನು ಓದ್ತಿರೋದೀಗ?
ಥರ್ಡ್.
ಥರ್ಡ್, ಮೂರನೇ ಕ್ಲಾಸು. ಈಗ ಎರಡು ಪಾಸಾಗಿ ಮೂರಾ? ಇದು ಎಷ್ಟನೇ ಕ್ಲಾಸು ಬೇಬಿ?
ಬೇಬಿ ಇನ್ನೂ ಅಂಗನವಾಡಿನೂ ಇಲ್ಲ.
<laughs> ಸೊ ಓಕೆ ಗಾಯ್ಸ್, ಇವತ್ತಿಂದು ನನ್ನ ಮಾರ್ನಿಂಗ್ ರುಟೀನ್ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನಾನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye, love you, bye ಮಾಡ್ತೀನಿ, ಬಾಯ್ ಮಾಡಿ.
ಪಾಪ ಬೈಲಿ ಬೈಲಿ.